ಕನ್ನಡದ ಜ್ಯೋತಿ ದೀಪವನ್ನು ಬೆಳಗಿಸಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ.
ಶಾಸಕರಾಗಿರ್ತಕ್ಕಂಥ ನನ್ನ ಸತ್ಯವರು, ಮಾಧ್ಯಮ ಮಿತ್ರರು, ಇವತ್ತಿನ ಕೇಂದ್ರ ಬಿಂದುಗಳು, ಇವತ್ತಿನ ಅಧ್ಯಕ್ಷತೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ, ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ. ಲಾಸ್ಟ್ ಕೂಡ ಬಂದಿದೆ ಇದೇ ಸ್ಟೇಜ್ ಮೇಲೆ. ನಾನು ಸಾಕಷ್ಟು ವಿಚಾರಗಳನ್ನ ವ್ಯಕ್ತಪಡಿಸ್ಬೇಕು ಅಂದಾಗ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ, ಅಂದ್ರೆ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಇತ್ತು. ವರ್ಷ ಪೂರ್ತಿ ನೀವು ನಮಗೆ ಕೊಡ್ತೀರಿ, ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ. ಒಬ್ಬ ಶಾಸಕರಾಗಿರ್ಬೋದು, ಇಲ್ಲ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಏಯ್ ಮುಖ್ಯಮಂತ್ರಿ ಆಗಿರ್ಬೋದು. ಇವತ್ತು ತಮಗೆ ಒಂದು ವಿಷಯ ಗೊತ್ತಿರ್ಲಿ, ಈಗ ತಾನೇ ನಮ್ಮ ಜಬಿಯವರೆಲ್ಲ ಹೇಳ್ತಾ ಇದ್ರು, ವಾಟರ್ ಸಪ್ಲೈದಲ್ಲಿ ಇನ್ನೂ ಪರ್ಮನೆಂಟ್ ಆಗಿ ಇದಿಲ್ಲ ಅಂತ. ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ, ನಗರ ಸ್ವಚ್ಛ ಮಾಡ್ತೀರಿ, ನೀವಿಂದೇ ಇದಿಲ್ಲ, ನಾವಿಂದೇ ಇಲ್ಲ, ನೀವಿಂದ ಟೌನ್ ಇಲ್ಲ, ನೀವಿಂದೇ ಇದಿಲ್ಲ, ಬರೀ ಬಾಯಿ ಮಾತಲ್ಲಿ ಮೈಕಲ್ಲಿ ಹೇಳ್ಬಿಟ್ಟು ಹೋಗ್ತೀವಿ ನಾವು. ನಿಮ್ಗೆ ಇವೆಲ್ಲ ಕಾಮನ್. ಪೌರ ಕಾರ್ಮಿಕ ಬಂದಾಗ ಪ್ರತಿಯೊಬ್ರು ನಾನು ವಿಶ್ ಮಾಡೋದು ಕಾಮನ್. ಅದು ರಿಯಲ್ ಆಗಿ ಸಮಸ್ಯೆಗಳನ್ನ, ಏನೇನ್ ಸಮಸ್ಯೆ ಇದೆ, ಸಮಸ್ಯೆಗಳು ನಾವು ಯಾವ ರೀತಿ ಪ್ಲಾನ್ ಮಾಡ್ಕೊಬೇಕು. ಇವತ್ತು ಎಲ್ಲ ನಗರಸಭಾ ಸದಸ್ಯರು ಕೂತಿದ್ದೀರಿ, ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡ್ಬೇಕು. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯ್ತು, ನಾನು ಫೈಟ್ ಮಾಡಿದೆ, ನೀವು ಫೈಟ್ ಮಾಡಿದ್ರಿ, ಇಬ್ಬರು ಫೈಟ್ ಮಾಡಿದ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ಬೇಕು. ಅವತ್ತು ಬಿಡ್ಬೇಕು ಅದನ್ನ, ಅವತ್ತಿನ ದಿವಸ ಆ ಸಮಯಕ್ಕೆ ನಾವು ಬಿಡ್ಬೇಕು ಅದನ್ನ. ನಮ್ಮೆಲ್ಲರ ಧ್ಯೇಯ ಏನು, ನಮ್ಮೆಲ್ಲರ ಉದ್ದೇಶ ಏನು, ಈ ನಗರ ಕಾಪಾಡ್ತಕ್ಕಂಥ ಆದ್ಯ ಕರ್ತವ್ಯ ಭಗವಂತ ನಮಗೆ ಕೊಟ್ಟವನು.
ಇವತ್ತು ಈ ಮುಳಬಾಗಲ್ ಟೌನಲ್ಲಿ ಸುಮಾರು ನಲವತ್ತೇಳು ಸಾವಿರ ಜನ ಇದ್ದಾರೆ. ಆದ್ರೂ ನಮಗೆ ಯಾಕೆ ಕೊಟ್ಟವ್ ಭಗವಂತ? ಅಲ್ಲ, ನಮಗೆ ಯಾಕೆ ಕೊಟ್ಟವ್? ನಮ್ಮಿಂದ ನಿಮ್ಗೆ ಆಗತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ, ನಮ್ಮ ಭಗವಂತ ನಮಗೆ ಕೊಟ್ಟವನು. ಅವತ್ತಿನ ದಿವಸ ಮರೆತು ಮಿಕ್ಕಿ ದಿವಸ ನಾವೆಲ್ಲ ಫ್ಯಾಮಿಲಿಯವರು, ನಾವೆಲ್ಲ ಕುಟುಂಬದವರು, ನಾವೆಲ್ಲ ಸೇರಿ ಟೌನ್ ನ ಕ್ಲೀನ್ ಮಾಡ್ಬೇಕು. ಟೌನ್ ಅಂದ್ರೆ ಇವತ್ತೇನು ನಗರಸಭಾ ಇವತ್ತು ಅನುಭವಿಸ್ತಿದ್ದಾರೆ, ರಿಯಲ್ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಇವತ್ತು ನಿಮಗೆ ಗೊತ್ತಿರ್ಲಿ, ಟ್ರಾಫಿಕ್ ಸಮಸ್ಯೆ, ಎಲ್ಲಂದ್ರೆ ಗಾಡಿ ಹಾಕೊಂಡು ಹೋಗ್ಬಿಡೋದು, ಎಲ್ಲಂದ್ರೆ ಕಾರ್ ಹಾಕೋದು, ಎಲ್ಲಂದ್ರೆ ಕಸ ಹಾಕೋದು. ನಮ್ಮೆಲ್ಲರ ಕರ್ತವ್ಯ ಏನು? ಇದನ್ನು ಸರಿಪಡಿಸ್ಬೇಕು. ಯಾರಾದ್ರೂ ಹೊಸ ವ್ಯಕ್ತಿ ಮುಳಬಾಗಲು ಬಂದಾಗ ಇದು ಮುಳಬಾಗಲ ಬೇರೆ ಅಂತ ಕೇಳ್ಬೇಕು ನಾವು. ಆ ಮಟ್ಟಕ್ಕೆ ಹೋಗ್ಬೇಕು. ನಾನು ನಿಮ್ಗೆ ಒಂದು ಒಂದು ಮನವಿ ಮಾಡ್ತೀನಿ, ನಿಮ್ಗೆಲ್ರಿಗೂ ಭಗವಂತ ಇನ್ನು ಹನ್ನೆರಡು ತಿಂಗಳ ಅವಕಾಶ ಕೊಟ್ಟವನು. ಎಷ್ಟು ತಿಂಗಳು? ಹನ್ನೆರಡು ಹದಿಮೂರು ತಿಂಗಳ ಅವಕಾಶ ಕೊಟ್ಟವನು. ಈ ಹನ್ನೆರಡು ಹದಿಮೂರು ತಿಂಗಳು ನಿಮ್ಮ ನಿಮ್ಮ ಪ್ರತಿಷ್ಠೆಗಳನ್ನ ಪಕ್ಕಿಟ್ಟು, ನಮ್ಮ ನಮ್ಮ ದೇಹಗಳನ್ನ ಪಕ್ಕಿಟ್ಟು ನಾವು ಜನದ ಮಧ್ಯೆ ಹೋಗ್ಲಿಲ್ಲ ಅಂತಂದ್ರೆ ನನ್ನ ಜನ ನಮ್ಮನ್ನ ತಿರಸ್ಕಾರ ಮಾಡ್ತಾರೆ. ಅದು ಎಂ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಅದು ಸದಸ್ಯರಾಗಿರ್ಬೋದು. ಇವತ್ತಿಂದ ಇವತ್ತೇನ್ ನಮ್ಮ ನಮ್ಮ ಕೆಲಸ ಮುಗಿದಿದೆ, ನಾವಿನ್ನ ಜನದ ಮಧ್ಯೆ ಹೋಗ್ಬೇಕು. ಇನ್ನು ಒಂದು ವರ್ಷದಲ್ಲಿ ಜನನ ಪ್ರೀತಿ ಗಳಿಸ್ಬೇಕು. ನಾವು ಜನನ ಪ್ರೀತಿ ಗಳಿಸ್ಬೇಕು. ಅದು ಯಾರಂದ್ರೆ ಎಲೆಕ್ಷನ್ ನಿಂತ್ಕೊಳ್ಳೋರು ಮಾತ್ರ, ಯಾರು ಕಂಟೆಸ್ಟ್ ಮಾಡಿದ್ರು ಅವ್ರು ಮಾತ್ರ. ಮಾ ಗೊತ್ತಲೇ ನಮ್ ನಮ್ ಬೇಡ ಬಿಡು ಅಂತಂದ್ರೆ ಖಂಡಿತವಾಗ್ಲೂ ಅದು ಬೇಡ, ಆಯ್ತಲ್ವಾ? ಯಾರು ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು, ನಮ್ ಪೌರಾಯುಕ್ತ ಜೊತೆ ಸೇರಿ ನಾವೆಲ್ಲ ಏನ್ ಮಾಡ್ಬೇಕು, ಅವ್ರನ್ನ ಕಾಪಾಡ್ಬೇಕಾಗುತ್ತೆ. ಇವತ್ತು ನಿಜವಾಗ್ಲೂ ಸಮಸ್ಯೆ, ಮುಳಬಾಗಿಲು ಸಮಸ್ಯೆ ಜಾಸ್ತಿ ಇದೆ. ನಮ್ಮಲ್ಲೊಂದು ಸ್ಟೇಡಿಯಂ ಇಲ್ಲ, ಕಸ ಹಾಕೋಕೆ ಡಂಪಿಂಗ್ ಮಿಷನ್ ಇಲ್ಲ, ಕಸ ಹಾಕಕ್ಕೊಂದು ಗಾಡಿ ಇಲ್ಲ, ನಮ್ಮ ಗಾಡಿ ಇಲ್ಲ. ಇವತ್ತು ಟ್ರಾಫಿಕ್ ಸಮಸ್ಯೆ ವಿಷಯ ಆಗಿದೆ. ಈ ಬೀದಿ ವ್ಯಾಪಾರಸ್ಥರೆಲ್ಲ ಒಂದು ಗೂಡಿಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ, ಹಳೆ ಬಸ್ ಸ್ಟ್ಯಾಂಡ್ ಒಂದ್ ಕಡೆ ಓಪನ್ ಮಾಡ್ತಾ ಇದೀವಿ. ಇದು ಇದನ್ನ ನಾವು ಮುಂದಿನ ದಿವಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನು ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತದೆ. ನಾನು ಇಡೀ ನಮ್ಮ ಟೀಮು ನಾವು ಇಳಿದಿದ್ವಿ, ಬೀದಿಗೆ ಇಳಿದಿದ್ದೀವಿ. ಇವತ್ತು ಪೌರಾಯುಕ್ತರು ಇರ್ಬೋದು, ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇವತ್ತು ರವಿನ್ ಇರ್ಬೋದು, ನಾವಿರ್ಬೋದು, ಟಿ ಪಿ ಎಸ್ ಇರ್ಬೋದು, ಎಲ್ಲ ಒಟ್ಟುಗೂಡಿ ಒಂದು ಕಾರ್ಯಕ್ರಮಕ್ಕೆ ಇಳಿದಿದ್ದೀವಿ. ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್, ನಮಗೆ ಗೊತ್ತಿರ್ಲಿ ಸರ್, ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ಲೈಸೆನ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ. ನೂರಕ್ಕೆ ನಿಜ ಒಪ್ಕೊಂತೀರಾ? ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ. ಎಲ್ಲೋ ಬರ್ತವೆ, ಎಲ್ಲೋ ಹೋಗ್ತವೆ. ದಿನಕ್ಕೆ ವಾರಕ್ಕೊಂದು ಗಾಡಿ ಕಳ್ತನ ಆಗ್ತಾ ಇದೆ ನಿಮ್ ಟೌನಲ್ಲಿ. ನಿಲ್ಸಿ ಗಾಡಿ ಎತ್ಕೊಂಡು ಹೋಗ್ಬಿಡ್ತವೆ. ಮೊನ್ನೆ ನಮ್ಮ ಮನೆಗೆ ಮೀಟಿಂಗ್ ಬಂದ್ರು ಎಲ್ಲರೂ, ನಮ್ಮ ಮನೆಗೆ ಮೀಟಿಂಗ್ ಕರೆದಿದೆ, ಅಲ್ಲಿ ಗಾಡಿ ಎತ್ಕೊಂಡು ಹೋಗ್ಬಿಟ್ಟವ್ರು. ಎಂ ಎಲ್ ಎ ಮನೆ ಮುಂದೆ ಗಾಡಿ ಎತ್ಕೊಂಡು ಹೋಗ್ಬಿಟ್ಟವ್ರು. ಸೊ ಅವತ್ತಾಗ್ತಾ ಇತ್ತು ನಿಜವಾದ ಸಮಸ್ಯೆ ಮುಳಬಾಗಿಲಲ್ಲಿ ಏನಿದೆ ಅಂತಂದ್ರೆ. ಇದನ್ನ ನಾವು ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಾಗರಿಕರಾಗಿ ಜನಪ್ರತಿನಿಧಿಗಳಾಗಿ ವೇಸ್ಟ್ ಆಗ್ತೀವಿ ನಾವು. ಇವತ್ತು ನಾನು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಅಧ್ಯಕ್ಷ ಶಾನಾ ಬೇಗಂ ಅವರು, ಹೌದಾ ಮೇಡಮ್? ತಮ್ಮ ಹೆಸರು ಸಬಾನ ಬೇಗಂ ಅವರು. ನಾನು ಈಗಲೂ ಪ್ರೌಢಾಗಿ ಹೇಳ್ತೀನಿ, ಇವ್ರನ್ನ ಕೆಲಸಕ್ಕೆ ನಂದು ಒಂದು ಕೈವಾಡ ಇದೆ. ಯಾರು ಗೊತ್ತೋ ಯಾರು ಗೊತ್ತಿಲ್ಲ ಗೊತ್ತಿಲ್ಲ, ಇವತ್ತು ಹೇಳ್ತೀನಿ ಸತ್ಯ. ಇವನ್ನ ಕೆಲಸಕ್ಕೆ ಮಹತ್ವ ಪಾತ್ರ ನಂದು ಇದೆ. ಜಬಿ ಗೊತ್ತಿದ್ಯಾ? ಗೊತ್ತಿದೆಯಲ್ಲ? ಗೊತ್ತಿದೆ. ಇವ್ರಿಗೆಲ್ಲ ಬೇಕಂತ ಆಟ ಆಡ್ತಾ ನಾನು ದೇವ್ರ ಮನೆ ನನ್ನನ್ನ ಕರ್ಕೊಂಡ್ಬಂದು ಮುಡ್ಬಾಗ್ಲು ಯಾರು ಕೈ ಬಿಟ್ಟು ಹೋದ್ರು ಅವ್ರನ್ನ ಸೋಲ್ಬೇಕಾದ ಹಠ ಪಟ್ಟೆ ನಾನು. ಇವ್ರ ಮೇಲೆ ನಾನು ಕ್ಯಾಂಡಿಡೇಟ್ ಹಾಕ್ಲಿಲ್ಲ, ಇವರೇ ಗೆಲ್ಲಬೇಕು ಅಂತ ಇನಾಮಸ್ ಕ್ಯಾಂಡಿಡೇಟ್ ಮಾಡಿದ್ವಿ ನಾವು. ಕೌನ್ಸರ್ಗೆ ಏನ ನಾ ಕ್ಯಾಂಡಿಡೇಟ್ ಹಾಕಿಲ್ಲ, ಇವ್ರು ಗೆಲ್ಬೇಕಂತ ಕ್ಯಾಂಡಿಡೇಟ್ ಹಾಕಿಲ್ಲ. ಈಗ ಎಲ್ಲ ಒಂದ್ ಕಡೆ ನನಗೂ ಗೌರವ ನಮ್ಮ ಅಧ್ಯಕ್ಷರು ಅಂತ. ಇನ್ನು ಅದೇ ರೀತಿ ಉಪಾಧ್ಯಕ್ಷ ಬಗ್ಗೆ ಹೇಳಂಗಿಲ್ಲ ನಾನು, ಹೌದಾನೆ? ಅದು ಎಲ್ಲೇ ಇರ್ಬೋದು, ಅಧಿಕಾರದ ಇರ್ಬೋದು. ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ಮ ಧರ್ಮ. ವೇರಾರ್ ಒಂದು ಫ್ಯಾಮಿಲಿ, ನಾವೆಲ್ಲ ಒಂದು ಫ್ಯಾಮಿಲಿ, ನಾವೆಲ್ಲ ಒಂದು ಫ್ಯಾಮಿಲಿ. ಆ ಎಲೆಕ್ಷನ್ ಬಂದ Congress, J D S, B J P ಅದು ವಗೇರ ವಗೇರ ವಗೇರ. ಬಟ್ ನಾವು ಇವತ್ತೊಂದು ದಿವಸ ನಿಮಗೆ ಗೊತ್ತಿರ್ಲಿ, ಕೀಳರಿಮೆ ಕೆಲವರು ಏನ್ ಹೇಳ್ತಾರೆ, ಮರ್ಯಾದೆ ಮರ್ಯಾದೆ ಅನ್ನೋದು ಕೇಳಿ ಕೇಳಿ ಬರ್ತಕ್ಕಂಥ ಮರ್ಯಾದೆ ಅಲ್ಲ. ನಾವು ಏ ನಕ್ ಮರ್ಯಾದೆ ನಕ್ ಮರ್ಯಾದೆ ಕೇಳಿ ಕೇಳಿ ಯಾರೋ ಮರ್ಯಾದೆ ತಗೊಳ್ಳಲ್ಲ. ನಮ್ಮ ನಡತೆ ತಕ್ಕಂಗೆ, ನಮ್ಮ ವ್ಯಕ್ತಿತ್ವ ತಕ್ಕಂಗೆ, ನಾವು ಮಾಡ್ತಾ ಕೆಲಸ ತಕ್ಕಂಗೆ ನಮ್ಮ ಮರ್ಯಾದೆ ಸಿಗ್ಬೇಕು. ಹೌದಲ್ಲ? ಇನ್ನು ಹಣೆ ಬರ ನಾನು ಹೇಳ್ತೀನಿ, ಯಾರ ಹಣೆ ಬರಲ್ಲ ಯಾರು ಕಿತ್ಕೊಳ್ಳಕ್ಕಾಗಲ್ಲ. ಇವತ್ತು ನಾನು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಬಂದೆ, ನೀವು ಯಾರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಸೋತೆ. ಐದು ವರ್ಷ ವನವಾಸ ಪಟ್ಟೆ, ಐದು ವರ್ಷ ವನವಾಸ ಪಟ್ಟೆ, ಹೆಂಡತಿ ಮಕ್ಕಳು ಬಿಟ್ಟೆ, ಇಲ್ಲೇ ಇದ್ದೆ. ತಾವೆಲ್ಲ ನನಗೆ ಭಿಕ್ಷೆ ಹಾಕಿದ್ರಿ, ಗೆಲ್ಸ್ಕೊಟ್ರಿ. ಯಾರ ಹಣೆ ಬರೋಣ ಯಾರು ತಗೊಳಕ್ಕೆ ಆಗಲ್ಲ. ಬಹುಶಃ ನಾನು ಇಲ್ಲಿ ಬಂದಿದ್ದೀನಿ, ಯಾರೋ ಬರ್ಬೋದು, ನನ್ನ ಚೈನ್ ತಗೊಂಬೋದು, ನನ್ನ ಕಾರ್ ತಗೊಂಬೋದು, ಹೊಡಿಬೋದು, ದುಡ್ಡು ತಗೊಂಬೋದು, ಹಣೆ ಬರ್ನ ಯಾರು ತಗೊಳಕ್ಕೆ ಆಗಲ್ಲ. ಸೊ ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ಕೀಳರಿಮೆ. ನಾವು ಪೌರ ಕಾರ್ಮಿಕರು, ನಾವು ಪೌರಾಯುಕ್ತರು, ನಾವು ಕಡಿಮೆವರು ಅಲ್ಲ. ದೊಡ್ಡ ಜಾತಿಗೊಂದು ಮರ್ಯಾದೆ, ಚಿಕ್ಕ ಜಾತಿಗೊಂದು ಮರ್ಯಾದೆ ಇಲ್ಲ. ಮರ್ಯಾದೆ ಮರ್ಯಾದೆನೆ, ಮರ್ಯಾದೆ ಮರ್ಯಾದೆನೆ. ಇಲ್ಲ ಇವರು ದೊಡ್ಡ ಜಾತಿಯವರು, ಇವ್ರು ಏನಾದ್ರೂ ಮಾತಾಡ್ಬೋದು ಅಲ್ಲ. ದೊಡ್ಡ ಜಾತಿಗೊಂದು ಮರ್ಯಾದೆ ಇಲ್ಲ, ಚಿಕ್ಕ ಜಾತಿಗೊಂದು ಮರ್ಯಾದೆ ಇಲ್ಲ. ಮರ್ಯಾದೆ ವ್ಯಕ್ತಿತ್ವಕ್ಕೆ ವ್ಯಕ್ತಿಗೆ ಒಂದೇ ಮರ್ಯಾದೆ. ಅದು ನೀವಾಗಿರ್ಬೋದು, ಅದು ನಾವಾಗಿರ್ಬೋದು. ಈ ವಿಷಯಕ್ಕೆ ಬಂದಾಗ ಒಬ್ಬ ಕೌ ಪೌರ ಕಾರ್ಮಿಕರ ಮಗ, ಮಾಯಕೊಂಡದ ಒಬ್ಬ ಪೌರ ಕಾರ್ಮಿಕ ಮಗ, ಮಾಯಕೊಂಡದ ಎಂ ಎಲ್ ಎ ಇವತ್ತು ಅವರ ಅಪ್ಪ ಅಮ್ಮ ಇವತ್ತು ಪೌರ ಕಾರ್ಮಿಕರಿದ್ದಾರೆ. ನಿಮ್ಮಲ್ಲಿ ಪ್ರತಿ ಸಾರಿ ನಾನು ಮಾತಾಡ್ತಾ ಇರ್ತೇನೆ, ದಯವಿಟ್ಟು ಪೌರ ಕಾರ್ಮಿಕರನ್ನ ಮಕ್ಕಳನ್ನ ಪೌರ ಕಾರ್ಮಿಕ ಮಾಡಬೇಡಿ, ಉದ್ಯಮಗಳನ್ನ ಮಾಡಿ, ನಿಮ್ಮ ಎಜುಕೇಶನ್ ಕೊಡಿ.
ಇವತ್ತೇನು ನೀವೆಲ್ಲ ಹೇಳಿದಿರಿ ಅಂತ ತಕ್ಕಂಗೆ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ. ನಿಜವಾಗ್ಲೂ ನಾನು ಹೇಳ್ಬಾರ್ದು ಇವತ್ತು ಈ ಸಂದರ್ಭದಲ್ಲಿ ನಿಮ್ ಮುಂದೆ ನಾನು ನೋವು ಹಂಚ್ಕೊತೀನಿ. ರಾಜಕಾರಣ ಅನ್ನೋಕೆ ಮಾತ್ರ ನಾಚಿಕೆ ಆಗುತ್ತೆ. ಟಿವಿ ಹಾಕಿದ್ರೆ ಗಲೀಜು, ಟಿವಿ ಹಾಕಿದ್ರೆ ಗಲೀಜು, ಟಿವಿ ಹಾಕಿದ್ರೆ ಒಂದು ರಾಜಕಾರಣಿಗಳು ಒಂದು ಅಂತಸ್ತಕ್ಕೋಸ್ಕರ, ಒಂದು ಅಧಿಕಾರಕ್ಕೋಸ್ಕರ ಯಾವ ಮಟ್ಟ ಬೇಕಾದ್ರೆ ಇಳಿಯಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಇವತ್ತು ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನ ಕತೆ ಕೇಳಕ್ಕೆ ನಾಚಿಕೆ ಆಗ್ತದೆ. ಥೂ, ಬಂದು ಬಂದು ಎಂತ ಪೀಳಿಗೆ ಬಂದಿದೀವಪ್ಪ. ಯಾಕಂತಂದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡವರಿಗೆ ಒಂಥರ ಗೌರವ, ಚಿಕ್ಕವರಿಗೆ ಒಂಥರ ಗೌರವ. ನಾನು ಯಾವಾಗಲೂ ಮಾತಾಡ್ತಾ ಇರ್ತೀನಿ, ದೊಡ್ಡ ವ್ಯಕ್ತಿಗಳು ಉಮಾ ಗೋಲ್ಡ್ ಗೋಲ್ಡ್ ಹಾಕೋದು ಗೋಲ್ಡ್ ಅದು. ಚಿಕ್ಕೋರು ಕಷ್ಟಪಟ್ಟು ಗೋಲ್ಡ್ ಹಾಸ್ಕೊಂಡ್ರೆ ಈಗ ಕೊಟ್ಕೊಳ್ಳೋ ಜಾಗ ನಾ ಕೊಡ್ತೀಯಾರ ಅಂತ. ಇವತ್ತಿನ ಸಮಾಜ ಇವತ್ತು ಈ ದೊಡ್ಡವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರು ಮಾಡಿದೆಲ್ಲ ಸೇರ್ಸ್ಕೊಬೋದು. ಬಟ್ ಚಿಕ್ಕೋರು ಹಂಗಲ್ಲ, ಚಿಕ್ಕೋರು ತಪ್ಪು ಮಾಡಬಾರ್ದು. ತಪ್ಪು ಮಾಡಿದ್ರೆ ಮುಗೀತು. ಅದು ಎಕ್ಸ್ಪೆಷಲಿ ತಪ್ಪು ತಿಳ್ಕೊಬೇಡಿ. ಯಾವ ಜಾತಿಯಲ್ಲಿ ಬರ್ತಕ್ಕಂಥ ಯಾರು ಅರ್ಜಿ ಕೊಟ್ಟಲ್ಲ, ನಾನು ಮುಸ್ಲಿಂ ಆಗಿ ಹುಟ್ಟಬೇಕಾ, ಇಲ್ಲ ನಾನು ಹಿಂದೂ ಆಗಿ ಹುಟ್ಟಬೇಕಾ, ಇಲ್ಲ ನಾನು ಗೌಡ ಆಗಿ ಹುಟ್ಟಬೇಕಾ, ಇಲ್ಲ ನಾನು ಎಸ್ ಎ ಹುಟ್ಟಬೇಕಂತ ಯಾರು ಕೇಳ್ಕೊಂಡ್ ಬರೋದಿಲ್ಲ. ಭಗವಂತನ ಇಚ್ಛೆ. ನಾವ್ಯಾರು ಕೇಳ್ಕೊಂಡ್ ಬಂದಿದೀವ? ಭಗವಂತನ ಇಚ್ಛೆ. ದಯವಿಟ್ಟು ಪೌರ ಕಾರ್ಮಿಕರೇ, ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ಇವತ್ತು ನಾನು ನಮ್ಮ ಶ್ರೀಧರ್ಗೆ ಹೇಳಿದೆ, ನಾನು ಮೊನ್ನೆ ಕರೆಗೆ ಬಂದಿದ್ರು, ಏನ್ ಕೊಡ್ತಾ ಇದ್ದೀರಿ ಅಂತ. ಸರ್ ಬಟ್ಟೆ ಕೊಡ್ಬೇಕಂತಿದ್ದೀರಿ, ನಿಮ್ ಬಟ್ಟೆ ಎಲ್ಲೋ ಏನು ತಗೊಳಕ್ ಹೋಗ್ಬೇಡಿ ಸರ್, ಬಟ್ಟೆ ನಾನು ಕೊಡಿಸ್ತೀನಿ ಅಂತ. ಪೌರ ಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಿಲ್ ಕೊಡಿ ನಾನು ಕೊಡ್ತೀನಿ, ಬಟ್ಟೆ ತಗೊಳ್ಳಿ ಅಂತ. ಒಬ್ಬ ಶಾಸಕನಾಗಿ ನಾನು ನಿಮ್ ಮುಂದೆ ಬರ್ಬೇಕಾದ್ರೆ ನಾನೇನಾದ್ರೂ ಕೊಡ್ಬೇಕಲ್ಲ ಸರ್ ನಿಮ್ಗೆ. ನಾನು ಹೇಳಿದೆ, ಅವ್ರಿಗೆ ಏನ್ ಬಟ್ಟೆ ಬೇಕಾ ಕೊಡಿಸಿ, ಆ ಬಟ್ಟೆ ತಗೊಂಡು ನಾನು ಕೊಡ್ತೀನಿ. ಖಂಡಿತವಾಗ್ಲೂ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು. ಅವರ ಬಾಳಲ್ಲಿ ಹಸಿರು ಯಾವಾಗ ಕಾಣ್ತದೋ ಅವತ್ತು ಮುಳಬಾಗಿಲು ತಾಲೂಕು ಟೌನ್ ಅಲ್ಲಿ ಕೂಡ ಹಸಿರು ಕಾಣ್ತದೆ. ಅವ್ರನ್ನ ನಿರ್ಲಕ್ಷ್ಯ ಮಾಡಬೇಡಿ, ಅವ್ರನ್ನ ನಿರ್ಲಕ್ಷ್ಯ ಮಾಡಬೇಡಿ. ಯಾಕೆಂತಂದ್ರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಮರ್ಯಾದೆ ಕೊಡ್ಬೇಕು ಅಂತ ಹೇಳ್ತಾ ಇವತ್ತಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಮಾಡಿದ್ದೀರಿ. ಇನ್ನೂ ಯಥೇಚ್ಛವಾಗಿ ಮಾಡಿ, ಅವ್ರಿಗೆ ಇನ್ನೇನ್ ಬೇಕಾ ಸೌಲಭ್ಯಗಳು ಮಾಡಿ. ಡಿಸೆಂಬರ್ ಹನ್ನೆರಡನೇ ತಾರೀಕು ಸೆಷನ್ ಅಲ್ಲಿ ಏನಿದೆ, ಆ ಸೆಷನ್ ಅಲ್ಲಿ ಇವತ್ತೇನ್ ನಮ್ಮ ಜಮಿ ಮತ್ತು ನಮ್ಮ ಪೌರಾಯುಕ್ತರು ಏನ್ ಪಾಯಿಂಟ್ ಹೇಳಿದ್ದಾರೆ, ಆ ಪ್ರಶ್ನೆ ಹಾಕೊಂತೀನಿ, ಆ ಪ್ರಶ್ನೆ ಕೇಳ್ತೀನಿ. ಖಂಡಿತವಾಗ್ಲೂ ಕಡತಕ್ಕೆ ಹೋಗ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ. ಏನೇನೋ ನಾನು ರೆಕಾರ್ಡಬಲ್ ಕಡತಕ್ಕೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ನಾನು ಇನ್ನೂ ನಾಲ್ಕು ವರ್ಷ ನನ್ಗೆ ಅಧಿಕಾರ ಇದೆ. ನಾನು ಆ ಪಕ್ಷ ಈ ಪಕ್ಷ ಅನ್ನೋಕ್ಕಿಂತ ನನ್ನ ಧ್ಯೇಯ, ನನ್ನ ಅಭಿವೃದ್ಧಿ, ನನ್ನನ್ನು ನಂಬಿ ಯಾರು ಬಂದಿದಾರೋ, ನನ್ನ ನಂಬಿ ಯಾರು ನಂಬಿ ಓಟ್ ಕೊಟ್ಟಿದಾರೋ, ನನ್ನ ನಂಬಿ ಯಾರು ಉಳಿಸ್ಕೊತಾರೆ, ಖಂಡಿತವಾಗ್ಲೂ ಅವ್ರ ಜೊತೆ ಇರ್ಲಿಕ್ಕೆ ಸದಾ ಸಿದ್ಧವಾಗಿರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಯಾಕೆಂತಂದ್ರೆ ನಾನು ಯಾಕೆ ನಮ್ಮ ಅಮಾನುಲ್ಲಾ ಅವ್ರ ಮಿಸಸ್ ಬಗ್ಗೆ ಹೇಳಿದೆ ಅಂತಂದ್ರೆ, ನಾವ್ಯಾರು ಬೇರೆ ಪಕ್ಷದವ್ರಲ್ಲ, ನಾವ್ಯಾರು ಬೇರೆ ಊರಲ್ಲ, ಎಲ್ಲ ನಗರ ಸದಸ್ಯರು ಒಂದೇ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಒಂದೇ ಒಂದೇ ದೋಣಿಯಲ್ಲಿ ಹೋಗ್ಬೇಕಾಗುತ್ತೆ, ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ, ನಿಮಗೆ ಒಂದು ವಿಷಯ ಗೊತ್ತಿರ್ಲಿ, ಮೊನ್ನೆ ಸನ್ಮಾನ್ಯ ಶ್ರೀ ನಾಗೇಶ್ ಅವರು, ಎಚ್ ನಾಗೇಶ್ ಅವರು, ಒಂದ್ ಮಾತು ನಾನು ಹೇಳಲೇಬೇಕು. ಎಚ್ ನಾಗೇಶ್ ಅಲ್ಲಿ ಎಚ್ ನಾಗೇಶ್ ಅವರು ಹಿಂದೆ ಶಾಸಕರಾಗಿದ್ರು. ಶಾಸಕರಾಗಿದ್ದಾಗ ಅವರು ಒಂದು ಯೋ ಒಂದು ಐದು ತಿಂಗಳಿದ್ದಂಗೆ ಅವರು ಬೇರೆ ಕಡೆ ಪಲಾಯನ ಬೇರೆ ಕಡೆ ಹೋದ್ರು. ಅವರು ಜಾಗ ಸಾಕಷ್ಟು ವಿಚಾರ ಪೂಜೆ ಮಾಡದೆ ಹೋಗ್ಬಿಟ್ರು. ಅಂದ್ರೆ ಅನುದಾನ ಬಂದ್ರು ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು. ಸ್ಟಾರ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣನೇ ಎಲ್ಲ ಅನುದಾನ ವಾಪಸ್ ತಗೊಂಡ್ಬಿಟ್ರು. ಯಾವ್ದಾವ್ದು ಪೂಜೆ ಆಗಿಲ್ವೋ ಎಲ್ಲ ಕಾರ್ಯಕ್ರಮ ಅಮೌಂಟು ವಾಪಸ್ ತಗೊಂಡ್ಬಿಟ್ರು. ನನಗೆ ಈ ವಿಚಾರದಲ್ಲಿ ಈ ಹೆಮ್ಮೆಯಿಂದ ಹೇಳ್ತೀನಿ, ನನಗೆ ಸಪೋರ್ಟ್ ಮಾಡಿದ್ದು, ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು, ನಗರೋತ್ಥಾನಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಸಿ ಅವರು. ನಾನು ಅವನ್ನ ಈ ಸಂದರ್ಭ ನೆನೆಸ್ಕೋಬೇಕಾಗುತ್ತೆ. ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ರು, ಒಂದು ಚೂರು ಇಟ್ಟಿಲ್ಲ. ನಾನು ಮತ್ತೆ ಸಿ ಅವರು ಮತ್ತೆ ಡಿ ಸಿ ಅವರು ಮತ್ತೆ ಸಿದ್ದರಾಮಯ್ಯನ ಮೀಟ್ ಮಾಡಿ, ಡಿ ಕೆ she ಅವ್ರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬಂದ್ವಿ, ನಗರೋತ್ಥಾನದ ವಾಪಸ್ ತಗೊಂಡ್ಬಂದ್ವಿ. ಇವತ್ತೇನ್ ನಿಮ್ ನಗರೋತ್ಥಾನ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಅದು ಅಮೌಂಟ್ ಹೊರಟೋಗಿತ್ತು ವಾಪಸ್, ಅಮೌಂಟ್ ವಾಪಸ್ ಎಲ್ಲ ಅಮೌಂಟ್ ಜೀರೋ ಮಾಡ್ಬಿಟ್ಟಿದ್ರು. ಎಲ್ಲ ಅಮೌಂಟ್ ಜೀರೋ, ಯಾವ್ದಾದ್ರು ಕಾರ್ಯಕ್ರಮ ಆಗಿಲ್ಲ, ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ಟಿದ್ರು. ಯಾವ್ದಾದ್ರು ನಡೀತದೆ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ರು. ಆ ನಗರೋತ್ಥಾನ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ. ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ನಗರೋತ್ಥಾನ ಅಮೌಂಟ್ ನಮ್ಗೆ ಬರ್ತದೆ, ನಮ್ಮ ನಗರಕ್ಕೆ ಬರ್ತದೆ. ನಮ್ಮೆಲ್ಲರ ಧ್ಯೇಯ ಒಂದು ವರ್ಷ ಒಂದು ವರ್ಷ ನಾವು ಕಣ್ಣು ಮುಚ್ಚಿ ಅಂದ್ರೆ I mean ಮೈ ಬಗ್ಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಮುಳಬಾಗಲ್ ಟೌನ್ ಅನ್ನ ಬೇರೆ ಲೆವೆಲ್ಗೆ ತಗೊಂಡೋಗ್ಬೋದು, ಬೇರೆ ಲೆವೆಲ್ಗೆ ತಗೊಂಡೋಗ್ಬೋದು. ಇದ್ರಲ್ಲಿ ನಾವು ರಾಜಕಾರಣ ಮಾಡೋದು ಬೇಡ, ನಿಜವಾಗ್ಲೂ ಇದ್ರಲ್ಲಿ ರಾಜಕಾರಣ ಮಾಡೋದು ಬೇಡ. ನಿಜವಾಗ್ಲೂ ನಾವು ಹಿಡಿದಿದೀವಿ, ಏನು ಫೀಲ್ಡ್ ಇಳಿದಿದೀವಿ. ಒಂದು ವರ್ಷ ಕಷ್ಟಪಟ್ಟು ನಾವು ಕೆಲಸ ಮಾಡೋಣ, ಇಡೀ ನಗರವನ್ನ ಸ್ವಚ್ಛಗೊಳಿಸೋಣ, ಒಂದು ಮಾಡೆಲ್ ತಗೊಂಡೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸುತ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿವಸದಲ್ಲಿ ಪೌರ ಕಾರ್ಮಿಕರಲ್ಲಿ ಅವ್ರ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಆಗಿ ಮುಂದೆ ಬರಲಿ ಅಂತ ಹೇಳ್ತಾ, ಇದು ನನ್ನ ಚಿಕ್ಕ ಆಸೆ, ಮುಂದೆ ಬರಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.